ನಾನು ಒಂದು ಅಂಗಡಿಗೆ ಹೋಗಿ ನೀವು ನೂರು ಸೀರೆ ಇಟ್ರು ಒಂದು ಸೀರೆ ಎತ್ಕೊಂಡ್ಬಿಡ್ತೀನಿ ತುಂಬ ತುಡ್ಕ ಮನೇಲಿ ಇದಾರಲ್ಲ ಬಾಸ್ ಅವ್ರನ್ನ ನೋಡಿ ಒಂದಕ್ಕೆ ನಮ್ಮ ಸಿನಿಮಾನ ಗೆದ್ದು ಮತ್ತೆ ಒಂದು ಪಾರ್ಟಿ ಮಾಡೋಣ ಅವಾಗೆಲ್ಲರು ಇನ್ನೂ ಖುಷಿಯಾಗೋಣ ಇದು ಒಂದು ಐಡಿಯಾದಲ್ಲಿ ಇದ್ದೀವಿ ಜನ ಹೆಂಗೆ ತಗೋತಾರೋ ಏನೋ ಅಂತ ಒಂದು ಭಯದಲ್ಲಿ ಇದ್ದೀವಿ ಖಂಡಿತ ನಮ್ಮ ಆಡಿಯನ್ಸ್ ಕೈ ಬಿಡೋಲ್ಲ ಅನ್ನೋ ನಂಬಿಕೆ ಇದೆ ಇದರಲ್ಲಿ ಬೇರೆ ಏನೂ ಉದ್ದೇಶ ಇಲ್ಲ ಒಂದು ನಾವೊಂದು ಸೆಲೆಬ್ರಿಟಿ ಮನೆಯವರಾಗಿದ್ದರಿಂದ ಒಂದು ಭಯೋಭಕ್ತಿಯಾಗಿ ಒಂದು ಸಿನಿಮಾ ಮಾಡಿದ್ದೀವಿ ಅಷ್ಟು ಬಿಟ್ಟರೆ ಮುಚ್ಚಿ ಮಾಡಬೇಕು ಆ ಥರದ್ದೆಲ್ಲ ಏನೂ ಇಲ್ಲ ಅದರಲ್ಲೇನು ಸ್ಕೇನು ಇಲ್ಲ ಖಂಡಿತವಾಗ್ಲೂ ಅವ್ನು ಯಾವುದೇ ರೀತಿ ಹೇಳದೇ ಮಾಡಿದೆ ನಾವೇನು ಇದುವರೆಗೂ ಮಾಡಿಲ್ಲ ಬಟ್ ಅವ್ನಿಗೂ ಗೊತ್ತು ನನಗೂ ಗೊತ್ತು ಬಟ್ ಜನ ಒಪ್ಕೊಂಡ್ರೆ ಅವನು ಖುಷಿ ನಮಗೂ ಖುಷಿ ಇಷ್ಟು ಬಿಟ್ಟರೆ ಬೇರೆ ಇದರಲ್ಲಿ ಯಾವುದೇ ರೀತಿ ಬೇರೆ ದೊಡ್ಡೋಸ್ಕೆ ಏನೋ ಅಮ್ಮ ದುಡ್ಡು ಅವೆಲ್ಲ ಏನು ಅನ್ಕೋಬೇಡಿ ದಯವಿಟ್ಟು ಎಲ್ಲರೂ ಆಡಿಯನ್ಸ್ ಬಂದು ಸಿನಿಮಾ ನೋಡೋ ಥರ ನೀವೆಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ ಅಷ್ಟೇ ಹ್ಮ್ ಅದಕ್ಕೆ ಅದೇ ಮನೇಲಿ ಇದಾರಲ್ಲ ಬಾಸ್ ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿದ್ದು ನಾವು ಪ್ರೊಡ್ಯೂಸರ್ ಆಗಿ ತುಂಬಾ ಕಷ್ಟಗಳು ಇರ್ತಿತ್ತು ಒಂದ್ ಟೈಮಲ್ಲಿ ನಮಗೂ ಪ್ರೊಡಕ್ಷನ್ ಸಿಗ್ತಾ ಇರಲಿಲ್ಲ ಸಿಕ್ಕಿದ್ರೆ ಸರಿಯಾಗಿ ಅವಕಾಶಗಳು ಏನೆಲ್ಲ ಇರುತ್ತಲ್ಲ ಅದು ಒಂದು ಮತ್ತೆ ಹೇಳೋಣ ದಿವಸ ಒಂದು ತುಂಬಾ ಒಳ್ಳೆ ಗೆದ್ವಿ ಅಂದಮೇಲೆ ಹೇಳೋಣ ಅಂದಾಗ ಈ ಒಂದು ಪಿಕ್ಚರ್ಗಲ್ಲ ನಾವು ತುಂಬಾ ದೂರ ಹೋದ್ಮೇಲೆ ಹೇಳೋಣ ಇವತ್ತು ಎಷ್ಟು ಇಪ್ಪತ್ತೈದು ವರ್ಷ ಆದ್ಮೇಲೆ ನಿಮಗೆ ರಾಕಿಂಗ್ ಸ್ಟಾರ್ ಅಂತ ಕಾಣಿಸ್ಕೊಂಡಿದ್ದಾರೆ ಹಿಂದೆ ಪಟ್ಟಿರೋ ಕಷ್ಟಗಳು ಯಾರಿಗೂ ಕಾಣಲ್ಲ ಹಂಗಾಗಿ ಅದೆಲ್ಲ ನಿಧಾನಕ್ಕೆ ಮಾತಾಡೋಣ ಇವಾಗ ಸಿನಿಮಾ ಮಾಡೋಕ್ಕೆ ಎಷ್ಟಿಂದಲೇ ನನಗೂ ಇನ್ಸ್ಪಿರೇಷನ್ ಅಂದರೆ ಬ ಅಲ್ಲಿ ಬರಲಿಲ್ಲ ಅಂದರೆ ನಮಗೆ ಗೊತ್ತಾಗಿಲ್ಲ ಆಗಿಲ್ಲ ಬಟ್ ಬಂದ ಮೇಲೆ ಈ ವಾತಾವರಣ ನೋಡಿ ಅಲ್ಲಿ ಬಂದರೆ ಎಲ್ಲ ಕಲಿಯೋದು ಗಾದೆ ಹೇಳ್ತಾರೆ ಗೊತ್ತಾ ಸಾವಸ್ತಿನ ಏನು ಕೆಟ್ಟ ಅಂತ ಹಂಗೆ ನಾವು ಅಲ್ಲಿಂದನೇ ಬಂದು ಅಲ್ಲೇ ವಾತಾವರಣ ಎಲ್ಲ ಕಲ್ತಿರೋದು ಬಟ್ ಅವನಿಂದ ತುಂಬ ಕಲ್ತಿದ್ದೀವಿ ನಾವು ಅವನು ಮನೆಯಲ್ಲಿ ಯಾವ ರೀತಿ ನಮಗೆಲ್ಲ ಗೈಡ್ ಮಾಡ್ತಿದ್ದ ಅಂದ್ರೆ ಯಾವಾಗಲೂ ಸಿನಿಮಾ ಬಗ್ಗೆ ಅವ್ನಿಗಿರೋ ಫ್ಯಾಷನ್ ಎಲ್ಲ ನೋಡಿ ಕಲ್ತಿದ್ದೀವಿ ಅದು ಬಿಟ್ಟರೆ ಬೇರೆ ಏನಿಲ್ಲ ನಮಗೂ ಎಲ್ಲ ಒಂದು ಕಡೆ ನಾವು ಮಾಡ್ಬೋದು ಮಾಡೋಣ ಅಂತ ಒಂದು ಆಸೆ ಬಂತು ಮಾಡಿದ್ದೀವಿ ಅಷ್ಟೆ ಮಾಡಬಾರ್ದ ನನ್ಗ ನಾನು ತುಂಬ ಸಿಂಪಲ್ಲು ನಾನೊಂದು ಹೋಗಿ ನೀವು ನೂರು ಸೀರೆ ಇಟ್ಟು ಟಕ್ಕಂತ ಒಂದು ಸೀರೆ ಎತ್ಕೊಂಡ್ಬಿಡ್ತೀನಿ ತುಂಬ ತುಡುಕಲ್ಲ ಹಂಗೆ ಸಿಂಪಲ್ಲಾಗಿ ಅವ್ರು ಹೇಳಿದ ತಕ್ಷಣ ಜಡ್ಜ್ಮೆಂಟ್ ಇದೆ ಯಾವುದೇ ಕೆಲಸಕ್ಕೆ ಜಡ್ಜ್ಮೆಂಟ್ ತುಂಬ ಮುಖ್ಯ ಅಲ್ವಾ ಆ ರೀತಿಲಿ ಇದೊಂದು ಚಿಕ್ಕದಾಗಿ ಒಂದು ಹಳ್ಳಿ ಪ್ರಾಜೆಕ್ಟ್ ಕತೆ ನನಗೆ ಜನಕ್ಕೆ ಇಷ್ಟ ಆಗ್ಬೋದು ಅಂತ ಕತೆ ತುಂಬ ತಗೊಂಡು ಬಂದರು ಬಟ್ ಅದಕ್ಕೆಲ್ಲ ಸರಿಯಾದ ಬಜೆಟ್ಗಳು ಬೇಕು ಇದು ಒಂದು ಚಿಕ್ಕ ಬಜೆಟಲ್ಲಿ ಚಿಕ್ಕದು ಅಂದರೆ ನಮ್ಮ ನಮ್ಮ ಶಕ್ತಿಗೆ ಅನುಸಾರವಾಗಿ ಮಾಡ್ಬೋದು ಅಂತ ಅನಿಸಿದ್ದು ಅದಕ್ಕೆ ಇದನ್ನು ಆಯ್ಕೆ ಮಾಡಿದ್ದೀವಿ ಸಿನಿಮಾ ನೋಡಿಬಿಟ್ಟು ಹೇಳಿ ಯಾಕೆ ಅಮ್ಮಂಗೆ ಜಡ್ಜ್ಮೆಂಟ್ ಇದೆಯಾ ಇಲ್ವಾ ಅಂತ ಆಮೇಲೆ ಹೇಳಬೇಕು ನೀವು ನೀವು ಹೇಳಬೇಕು ನಾವು ಹೇಳೋದಲ್ಲ